ಮತ್ತೆ ದನ ದಿಕ್ಕು ದನ ದಿಕ್ಕು ಕುಣಿರಿ ಕೆಡಮ್ ಕುಂದಪ್ಲೆ ದನಗಳಿಗೆ ಮೇವು ಹಾಕ್ಲಪ್ಲೆ ಇಂತ ಬರೀ ಮಾಡ್ಕೊಡ್ತಾ ಇದ್ರಿ.
ಉಲ್ಟಿ ಬಂದಂಗಲ್ಲ.
ವಡಾಪಾವ್ ತಿನ್ನ ತಿಂತಾಳ್ರಿ.
<laughs>
ಡೈಲಾಗ್ ಏನ್ ಗೊತ್ತೇನು? ಎಟ್ರ ತಂದ್ರೆ ಕೇಳ್ತಾಳ, 30 ರೂಪಾಯಿ 40 ರೂಪಾಯಿ ಮೇಲೆ ತಲುಪ ಹೋಯ್ರಿ. ಅದು ಯಾವಾಗ ಆತಾಡ್ರಿ ತಿಂದ ಬಳಕ ಚರ್ಚಿ ಚೂಡಾಗ ಗಿಡಿ ಬಿಡಿ ಆಯ್ತಂದಿ.
ಗೋಧಿ ತೊಗೊಂಡ್ ಬಂದಾರಿ. ಎಷ್ಟು ಬಿದ್ರಿ?
ಜೈ ಶ್ರೀರಾಮ್, ರಾಧೆ ರಾಧೆ. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾನಂತೂ ಸೂಪರ್ ಇದ್ದೀನಿ ನೋಡಿರಿ ಫ್ರೆಂಡ್ಸ. ಯಾರ್ಯಾರು ಹೊಸದಾಗಿ ನಮ್ಮ ವಿಡಿಯೋನ ನೋಡತ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ಕೊಂತ ಬರ್ರಿ ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡ. ಮತ್ತು ಇವತ್ತಿನ ಬ್ಲಾಗ್ ಒಳಗೆ ಏನಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವತ್ತು ಶುಕ್ರವಾರ ಅದ ನೋಡಿರಿ ಫ್ರೆಂಡ್ಸ್, ಅದ್ರಾಗ ಕಾರುಣ್ಯ ಅದ ನೋಡಿರಿ. ಮತ್ತು ಪೂಜೆ ಅದೆಲ್ಲ ಇರ್ತದೆ ರೀ ಫ್ರೆಂಡ್ಸ್, ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಇಲ್ಲ ಮಹಾರಾಷ್ಟ್ರದಾಗ ವಟ ಪೂರ್ಣಿಮಾ ಅಂತ ಮಾಡ್ತಾರೆ ರೀ. ಅದು ನಾವೆಲ್ಲ ಮಾಡಲ್ಲ ರೀ ಅದು. ಅವರೆಲ್ಲ ಗಿಡಕ್ಕೆ ದಾರ ಸುತ್ತೋದು ಏನೇನೇನೋ ಮಾಡ್ತಾರೆ, ಭಾಳ ಜೋರಾಗಿ ಮಾಡ್ತಾರೆ ರೀ. ಸೊ ಅದೆಲ್ಲ ನಾವು ಮಾಡ್ಲಿಕ್ಕೆ ಹೋಗಲ್ಲ ರೀ. ಬೆಳಗ್ಗೆ ಆ ಕಡೆ ಸೈಡಿಗೆ ಅಂದ್ರೆ ಮನೆ ಮುಂದೆ ಹೆಂಡಿ ಸಾರಿಸ್ಬೇಕಂತೇಳಿ ನಿನ್ನೆ ಒಂದು ಸ್ವಲ್ಪ ಹೆಂಡಿ ಸಿಕ್ಕಿತ್ತು ರೀ. ಹೆಂಡಿ ತೊಗೊಂಡು ಇಟ್ಟಿದ್ರಿ ಫ್ರೆಂಡ್ಸ. ಹೆಂಡಿ ಸಾರಿಸ್ಬೇಕಂತೇಳಿ ಕಂಡಂಗೆ ಮಳೆ ಬತ್ತು ನೋಡಿರಿ ಫ್ರೆಂಡ್ಸ. ಏನು ಕೇಳಬೇಡ್ರಿ, ಭಾಳ ಅಂದ್ರೆ ಭಾಳ ಮಳೆ ಬತ್ತು. ಅದಕ್ಕೆ ಇರ್ಲಕ್ಕಂತೇಳಿ ಇಲ್ಲೇ ಸಾರಿಸ್ರತ್ತಂತೇಳಿ ಈ ಕಡೆ ಇನ್ನೊಂದು ಬಾಗ್ಲದ ನೋಡಿರಿ. ಇಲ್ಲೊಂದು ಸ್ವಲ್ಪ ಕುಲಿಯತ್ತ ಅಲ್ಲೆಲ್ಲ ನೀರು ನಿಂತಾವ ನೋಡ್ರಿ. ಅಲ್ಲಿ ಹಿಂದೆ ಕಾಣಿಸ್ಕತ್ತಿರ್ಬೇಕು ನಿಮ್ಗೆ, ಅಲ್ಲೆಲ್ಲ ನೀರು ನಿಂತವ್ರಿ. ಮತ್ತು ಹೆಂಡಿ ಯಾಕೆ ವೇಸ್ಟ್ ಮಾಡ್ಬೇಕಂತೇಳಿ ಇಲ್ಲಿ ಹೆಂಡಿ ಸಾರ್ಸಕತ್ತೀನಿ ನೋಡಿರಿ ಫ್ರೆಂಡ್ಸ. ಫ್ರೆಂಡ್ಸ, ಜಳಕದ ಆಯ್ತು ನೋಡಿರಿ. ಎಲ್ಲ ಹಾಕಿಟ್ಟಾರ ದುಕಾನ್ದು ಯಜಮಾನ್ರು. ಇದೇನಂದ್ರೆ ಸೌಂಡ್ ಅದ ರೀ. ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಜಲ್ದಿ ಎದ್ದು ಪೂಜೆ ಮಾಡ್ತಿರ್ತೀನಿ ನೋಡಿರಿ. ಆ ಲಕ್ಷ್ಮೀದು ಆಗಲಿ ದೇವ್ರದ್ದಾಗಲಿ ಹಾಡು ಹಚ್ಚಿನೇ ನಾನು ದೇವ್ರ ಪೂಜೆ ಮಾಡೋದು ರೀ. ಯಾಕಂದ್ರೆ ಒಂಥರ ಪಾಸಿಟಿವ್ ಇರ್ತದೆ ರೀ. ದೇವ್ರ ಗಾನ ಹಚ್ಚಿ ಪೂಜೆ ಮಾಡ್ತಿರ್ತೀವಲ್ಲ ರೀ ಬೆಳಗ್ಗೆ ಬೆಳಗ್ಗೆ. ಅದು ಜೋರಾಗಿ ಹಚ್ತೀನಿ, ಅಲ್ಲಿ ಸೌಂಡ್ ಅದ ನೋಡಿರಿ, ಅದು ಬ್ಲೂಟೂತ್ ಅದ ರೀ. ಅದ್ರೊಳಗೆ ಹಚ್ಚಿ ಮಾಡೋದ್ರಿ. ಅದು ನಿಮ್ಮ ಜೊತೆ ನಿಮ್ಗೆ ತೋರಿಸ್ಬೇಕಲ್ಲತ್ತೀನಿ ಅದನ್ನು. ಅದು ಕಾಣಿಸಲಾಗಿತ್ತು ರೀ, ಹಂಗೆ ಆ ಕಡೆ ಈ ಕಡೆ ಹಿಡಿದ್ರಿ. ಮತ್ತು ಬೆಳಗ್ಗೆ ಇಲ್ಲಿ ಗುಬ್ಬಿ ಬಂದ ನೋಡಿರಿ ಫ್ರೆಂಡ್ಸ್, ನಿಮ್ಗೆ ಕಾಣತ್ತಿರ್ಬೇಕು. ಆ ಕಡೆ ಇಲ್ಲಿ ಇದ್ರ ಮ್ಯಾಗ ಒಂದು ಕೂತದ್ರಿ, ಆ ಕಡೆ ಒಂದು, ಬಟ್ ಚಂದ ಕಾಣಿಸಲಾಗ್ಯದ್ರಿ ಇಲ್ಲಿ. ಅಲ್ಲಿ ಕೂತ ನೋಡ್ರಿ, ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಬಂದು ಬಿಡ್ತಾವೆ ನೋಡ್ರಿ. ಈಗ ಹಾರೋಯ್ತು ನೋಡ್ರಿ ಫ್ರೆಂಡ್ಸ್ ಒಂದು ಗುಬ್ಬಿ. ಅಲ್ಲೊಂದು ಲೈಟಿನ ಮೇಲೆ ಒಂದು ಕೂತದ್ರಿ. ಕತ್ಲಿತ್ತಲ್ರಿ ನಾ, ಹಂಗಾಗಿ ಲೈಟ್ ಹಚ್ಚೀನಿ ರೀ. ಈ ಕಡೆ ಒಂದು ಗುಬ್ಬಿ ಕೂತದ್ರಿ. ಬೆಳಗ್ಗೆ ಬೆಳಗ್ಗೆ ಹಂಗೆ ಬಂದೇ ಬಿಡ್ತಾವೆ ನೋಡ್ರಿ. ಇಲ್ಲಿ ಕೂತ ನೋಡ್ರಿ, ಇಲ್ಲಿ ಕ್ಲಿಯರ್ ಕಾಣಿಸತ್ತದ್ರಿ. ಈ ಕಡೆ ಒಂದು ಅದ ರೀ. ಹಾರಿ ಈ ಕಡೆದಮ್ಮ ಆ ಕಡೆದಮ್ಮ ಈ ಕಡೆದಮ್ಮ ಆ ಕಡೆದಮ್ಮ ಹೋಗ್ತಾವೆ. ಅಕ್ಕಿ ನೀರೆಲ್ಲ ಹಾಕ್ಬಿಡ್ತೀನಿ ರೀ ಅವಕ್ಕೆ. ಈಗ ಹಾಕಲ್ಲ, ನಾ ಕೆಲಸ ಮಾಡಾಕ್ತೀನಿ. ಇಲ್ಲಿ ಕೂತ ನೋಡ್ರಿ ಈಗ ಮೂರು ಮಂದಿ, ಮೂರು ಗುಬ್ಬಿಗಳು ವೈರ್ ಮೇಲೆ ಕೂತ. ಅವೇ ವೈರ್ಗಳೇ ಅದು, ಗುಬ್ಬಿಗಳೇ ವೈರ್ಗಳು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಅಲ್ಗ್ಯಾಡಿಸ್ತಾರೆ ವೈರ್ಗಳು. ಮೊದಲೇ ಹಳೆ ವೈರ್ ಅವು ಅಲ್ಗ್ಯಾಡಿಸ್ಬಿಡ್ತಾವೆ ನೋಡ್ರಿ. ಅದೆಲ್ಲ ಆಯ್ತು ನೋಡ್ರಿ. ಇವಾಗ ದೇವ್ರ ಪೂಜೆ ಮಾಡತ್ತೀನಿ ರೀ ಫ್ರೆಂಡ್ಸ. ಟೈಮ 6:30 ಏನೋ ಪೌಣೆ ಸಾಯನ್ ಅಷ್ಟು ಆಗಿತ್ತು ರೀ. ಅದೆಲ್ಲ ಇಟ್ಕೊಂಡು ಕ್ಷಣಕ್ಕೆ ದೇವ್ರ ಪೂಜೆ ಮಾಡ್ಲತ್ತಿದ್ರಿ. ಐದಾರು ದಿನ ಮಾಡಿದ್ದಿಲ್ಲ ರೀ. ಹಂಗೆ ಹೆಣ್ಮಕ್ಳದ್ದು ಪ್ರಾಬ್ಲಮ್ ಇರ್ತಾವಲ್ಲ ರೀ, ಐದಾರು ದಿನ ಪೂಜೆ ಮಾಡಿದ್ದಿಲ್ಲ. ಇವಾಗ ಉಣ್ಣಿನೂ ಅದ ಹಂಗೆ ಅದ ಅಂತೇಳಿ ಇದು ಫೋಟೋದೆಲ್ಲ ಒರೆಸಿ, ಇದು ಬೊಟ್ಟು ರೀ, ಅಯ್ಯಪ್ಪ ಸ್ವಾಮಿ ಬೊಟ್ಟು ಹಚ್ತೀನಿ ರೀ. ಮೊದಲು ಫೋಟೋ ಒರೆಸಿ ಅದ್ರ ಮ್ಯಾಗ ಬೊಟ್ಟು ಹಚ್ಚಿ, ಆಮೇಲೆ ಅದೇ ಆ ಬೊಟ್ಟು ಹಚ್ಚಿದ್ರ ಮ್ಯಾಗೆ ಕುಂಕುಮ ಹಚ್ತೀನಿ ರೀ ಫ್ರೆಂಡ್ಸ. ಇದು ಇವು ಎಲ್ಲ ಹಚ್ಚಿ ಅದು ಪಣತಿ ಎಲ್ಲ ಇದು ಮಣಿ ಎಲ್ಲ ಒರೆಸ್ಕೊಂಡು ಒರೆಸ್ಕೊಂಡು ಅದಾದ್ಮ್ಯಾಗ ಫೋಟೋ ಇಟ್ಟು ಆಮೇಲೆ ಅವು ದೇವ್ರುಗಳೆಲ್ಲ ತಿಕ್ಕೋತೀನಿ ರೀ. ದಿನ ಒರೆಸ್ತೀನಿ ರೀ, ದಿನ ಒರೆಸೋದು, ದಿನ ಪೀತಾಂಬರಿ ಹಚ್ಚಿ ದೇವ್ರು ತಿಕ್ತೀನಿ ರೀ ಫ್ರೆಂಡ್ಸ. ಕಂಪಲ್ಸರಿ ಮಾಡೇ ಮಾಡ್ತೀನಿ ರೀ ದಿನ. ಇದಾದ್ಮ್ಯಾಗ ಎಲ್ಲ ಕಂಪ್ಲೀಟ್ ಆಯ್ತು ನೋಡಿರಿ ಫ್ರೆಂಡ್ಸ್. ದೇವರು ಯಜಮಾನ್ರು ಕೇಳಕತ್ತಿರು, ಎಲ್ಲ ಕಂಪ್ಲೀಟ್ ಆಯ್ತು ನೋಡಿರಿ. ಹೂವು ತಂದಿದ್ದಾರೆ ನಿನ್ನೆ, ಒಂದು 30 ರೂಪಾಯಿ ಹೂವು ತೊಗೊಂಬಂದಿರು. ಹಾರ ಮಾಡ್ಲಿಕ್ಕೆ ಆಗಿಲ್ಲ ರೀ ನಂಗೆ, ಹಂಗೆ ಇರ್ಲಾಕ್ ಅಡ್ಜಸ್ಟ್ ಮಾಡ್ದೈತೆ. ಹೂವನೇ ಏರ್ಸ್ರೈತೆ, ಹೂವು ಏರ್ಸಕತ್ತೀನಿ ನೋಡಿರಿ. ಇವತ್ತು ಶುಕ್ರವಾರ ಅಲ್ರಿ, ಉಪ್ಪಿನ ದೀಪ ಹಚ್ಚಿದ್ರಿ. ಇಲ್ಲಿ ಹೊಸ್ತಲಿಗೆ ಊದ್ಬತ್ತಿ ಬೆಳಗಿ ಅಲ್ಲಿ ಸೂರ್ಯದೇವ ಬೆಳಗ್ತೀನಿ ರೀ. ಅಲ್ಲಿ ರಂಗೋಲಿ ಹಾಕೀನಿ ರೀ ಆಲ್ರೆಡಿ. ಎಲ್ಲ ಮಾಡಿನೇ ದೀಪ ಹಚ್ಚೋದ್ರಿ. ಹೊಸ್ತಲಿಗೆ ಪೂಜೆ ಅದು ಮಾಡಿನೇ ದೀಪ ಹಚ್ತೀನಿ ರೀ. ಯಾಕಂದ್ರೆ ಹೊಸ್ತಲು ಪೂಜೆ ಮಾಡೋಕ್ಕಿಂತ ಮೊದಲು ದೀಪ ಹಚ್ಬಾರ್ದು ರೀ, ಹಚ್ಬಾರ್ದು ಅಂತ ಹೇಳ್ತಾರೆ ರೀ. ಅದಕ್ಕಾಗಿಯೇ ಹೊಸ್ತಲು ಪೂಜೆ ಮಾಡಿನೇ ಎಲ್ಲ ಮಾಡಿನೇ ದೇವ್ರ ಪೂಜೆ ಹಚ್ಚೋದ್ರಿ. ಹಂಗೆ ಹುಣ್ಣಿಮೆ ಇತ್ತು, ಶುಕ್ರವಾರ ಇತ್ತಂತೆ ದುಕಾನ್ ಪೂಜೆನೂ ಮಾಡೀನಿ ರೀ. ಹೂವು ಗಿವ್ವ ಏರ್ಸಿ ಈಗ ಹೊಸ್ತಲು ಪೂಜೆ ಮಾಡೀನಿ, ದುಕಾನಕ್ಕೆ ಬೆಳಗೀನಿ ರೀ ಊದ್ಬತ್ತಿ, ಹೊರಗಡೆ ಬೆಳಗೀನಿ ರೀ. ಭಾಳ ಅಂದ್ರೆ ಭಾಳ ಪಾಸಿಟಿವ್ ಬರ್ತದೆ ನೋಡಿರಿ ಫ್ರೆಂಡ್ಸ್, ಬೆಳಗ್ಗೆ ಬೆಳಗ್ಗೆ ಎದ್ದೆಲ್ಲ ಮಾಡಿದ್ರೆ. ಸೊ ಇಲ್ಲಿ ರಂಗೋಲಿ ಹಾಕ್ಲಿಕ್ಕೆ ಜಾಗ ಇಲ್ಲ ರೀ, ಯಾಕಂದ್ರೆ ಮಳೆ ಬಂದು ಫುಲ್ ಕೆಸರಾಗಿ ಬಿಟ್ಟದ್ರಿ. ಅಲ್ಲಿ ಸ್ವಲ್ಪ ತುಳಸಿ ಗಿಡದ ಬಲ್ಲಿ ಒಂದು ಸ್ವಲ್ಪ ಜಾಗ ಇತ್ತು, ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಅಲ್ಲೇ ರಂಗೋಲಿ ಹಾಕೀನಿ ರೀ ಫ್ರೆಂಡ್ಸ. ಬೆಳಗ್ಗೆ ಬೆಳಗ್ಗೆ ಎದ್ದು ಮಾಡೋದು ಭಾಳ ಅಂದ್ರೆ ಭಾಳ ಖುಷಿ ಕೊಡ್ತದೆ ನೋಡಿರಿ ಫ್ರೆಂಡ್ಸ್. ಬೆಳಗ್ಗೆ ಜಲ್ದಿ ಎದ್ದೇನೆ ಮಾಡೋದು ನಾನು. ಇದು ಬೆಳಗ್ಗೆ ರೂಟೀನ್ ರೀ ನಮ್ಮದು. ಹುಡುಗರು ಶಾಲೆ ಸುಟ್ಟಿ ಅವ್ರಿ ಇವತ್ತು, ಕಾರುಣ್ಯ ಅದಲ್ಲ ರೀ, ವಟ ಪೂರ್ಣಿಮೆ ಮಾಡ್ತಾರಲ್ಲ ರೀ ನಮ್ಮ ಮಹಾರಾಷ್ಟ್ರದಾಗ, ಹಾಗಾಗಿ ಸುಟ್ಟಿ ಕೊಟ್ಟಾರ ರೀ ಹುಡುಗರಿಗೆ. ಅವ್ರು ಇನ್ನೂ ಮನ್ಕೊಂಡಿದ್ದು ರೀ, ನಾನು ಯಜಮಾನ್ರು ಇಬ್ಬರೇ ಎದ್ದಿದ್ದೆವು. ಕಂಪ್ಲೀಟ್ ಆಯ್ತು ನೋಡಿರಿ ಉಪ್ಪಿನ ದೀಪ, ಕಾರುಣಿ ಪೂಜೆ ಎಲ್ಲನೇ. ಇಲ್ಲಿ ಫೋಟೋ ಯಜಮಾನ್ರು ಪೂಜೆ ಮಾಡಿ ಹೂವು ಹಾಕ್ತಾರೆ ಅವರು, ನಾನು ಮಾಡಲ್ಲ ರೀ, ಅವರೇ ಮಾಡ್ತಾರೆ. ಪೂಜೆ ಎಲ್ಲ ಆಯ್ತು ನೋಡಿರಿ ಫ್ರೆಂಡ್ಸ್. ಅವ್ರು ಮೈ ತೊಕೊಳತ್ತಾರ, ಅವರು ಪೂಜೆ ಮಾಡ್ತಾರೆ. ಈಗ ನಾ ಅಡುಗೆ ಮಾಡಿ ಬರ್ತೀನಿ, ಜಲ್ದಿ ಹೋಗಿ ಕೆಲ್ಸಿಗೆ ಹೋಗಿ ಬರ್ತೀನಿ ರೀ. ಲೇಟ್ ಆಯ್ತು ಮತ್ತೆ. ಈಗ ಸೈಕಲ್ ತೆಗಿತೀನಿ ರೀ, ಒಳಗೆ ತೆಗೆದು ಕೆಲ್ಸಿಗೆ ಹೋಗಿ ಬರ್ತೀನಿ ರೀ ಫ್ರೆಂಡ್ಸ್. ಮೊದಲು ಫ್ರೆಂಡ್ಸ ಕೆಲ್ಸಿಗೆ ಹೋದ ಮ್ಯಾಗ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ರೀ, ಯಾಕಂದ್ರೆ ಆರಾಮ್ ತಪ್ಪದಂಗೆ ಆಗ್ಯದ ರೀ. ಇವತ್ತು ಒಂದು ಸ್ವಲ್ಪ ಉರಿ ಗಿರಿ ಬರ್ಲತ್ತ ಮೈಕೈ, ಭಾಳ ಅಂದ್ರೆ ಭಾಳ ನೋವು ಸಿಗ್ತದೆ ರೀ. ಹಂಗಾಗಿ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ರೀ. ಸೊ ಇವಾಗ ಅದಕ್ಕೆ ಕೈ ಮುಖ ತಗೊಂಡು ದೇವ್ರ ಬಂದು ದೀಪ ಹಚ್ಚಿ ಕೂತೀನಿ ರೀ. ಯಜಮಾನ್ರು ಹೊರಗೆ ಹೋಗ್ಯಾರಿ, ಗೋಧಿ ಅಕ್ಕಿ ತರ್ತೀನಂತ ಹೋಗ್ಯಾರಿ. ನೋಡಮ್ರಿ ಎಷ್ಟೆಷ್ಟು ತರ್ತಾರ. ಗೋಧಿ ಅಕ್ಕಿ ಇದ್ದಿದ್ದಿಲ್ಲ ರೀ, ರೇಷನ್ ಅಕ್ಕಿನೂ ಖಾಲಿ ಆಗ್ಯಾವ ರೀ, ಗೋಧಿನೂ ಖಾಲಿ ಆಗ್ಯಾವ, ಬರೀ ಜೋಳದ ಹಿಟ್ಟು ಅದ ರೀ. ಜೋಳ ಅವ್ರು ಜೋಳ ತಂದಾರ, ಒಂದು 60 ಕಿಲೋ ಮಂದಿ ಜೋಳ ತಂದಾರ. ಜೋಳ ಬೀಸ್ಕೊಂಬಂದೀನಿ. ಚಪಾತಿ ಬೇಕು ರೀ, ಯಾಕೆ ಹುಡುಗರು ಸ್ಕೂಲ್ಗೆ ಹೋಗ್ತಾವಲ್ಲ ರೀ, ಡಬ್ಬ ಕಟ್ಕೊಂಡು ಹೋಗ್ತಾರೆ. ಚಪಾತಿ ಹಿಟ್ಟು ಬೇಕು ರೀ. ನಾವು ಬ್ಯಾಸ್ಗೆದ ರೊಟ್ಟಿನೇ ಉಂಡಿದ್ದೆ ಇಷ್ಟು ದಿನ, ಅದಕ್ಕೆ ಗೋಧಿ ತರ್ತೀನಿ ಅಂತ ಹೋಗ್ಯಾರ. ನೋಡಮ್ರಿ, ನಾನು ಹೋಗ್ಬೇಕಂದ ದುಕಾನ ಅದಲ್ಲ ರೀ. ಇಲ್ಲಿ ನೋಡ್ರಿ ನಮ್ಮ ಬಂಗಾರ ಅಂತ ದುಕಾನ. ಅದಕ್ಕೆ ಹೋಗ್ಲಿಲ್ಲ ಸಂಗಟ. ಈ ಕಡೆ ಸಣ್ಣ ದೊಡ್ಡ ಮಗ ಅಭ್ಯಾಸ ಮಾಡತ್ತಾನೆ ರೀ, ನಮ್ಮ ಸಣ್ಣ ಮಗ ವಿಜ್ಜು ಮಕ್ಕೊಂಡಾನ ರೀ. ಅವ್ರ ಪಪ್ಪ ಅವ್ವ ಮಗ ಅಪ್ಪ ಮಗಳು ಹೋಗ್ಯಾರ ಇಬ್ಬರು ಗೋಧಿ ತರ್ತೀನಿ ಅಂತೇಳಿ. ನೋಡಮ್ರಿ ಎಷ್ಟೆಷ್ಟು ತರ್ತಾರೆ, ಏನೋ ತುಂಬ್ಕೊಂಬರ್ತಾರ.
ಹಾ.
ಗೋಧಿ ಹೊತ್ಕೊಂಬಂದು ಯಾಕೆ ಕೂತ್ರು? ಎಷ್ಟು ಬೆಳಕು ಕಾಣತ್ತೀನಿ ರೀ.
ಎಲ್ಲಿ ಬೇಡ, ಊರ್ದೇ ಪೌಡರ್ ಮಾಡ್ಕೊಂಡು ಮಧ್ಯಾಹ್ನ ಜನ.
ಗೋಧಿ ತೊಗೊಂಡ್ ಬಂದಾರಿ.
ಬಡತ್ ಬರೀ.
ಎಷ್ಟು ಬಿದ್ದ್ರಿ?
600.
ತೆಗೀಗ.
30 ಕೆಜಿ ಅಲ್ರಿ, 20 ಕೆಜಿ?
ಯಾವ?
ಏ, 30 ಕೆಜಿ 700 ರೂಪಾಯಿ.
700 ರೂಪಾಯಿ ರೀ.
ಯಾರು ಮಾಡಲ್ಲ ಈಗ?
ಇಲ್ಲಿ ತಂದಾರ ನೋಡ್ರಿ ಈಗ 30 ಕೆಜಿ ಅಂತ್ರಿ.
ನಾವ್ ಮಾಡಲ್ಲ, ಮಮ್ಮಿ ಮಾಡಲ್ಲ.
ಇವು 700 ರೂಪಾಯಿ ಹತ್ರ. ಅದು ರೇಷನ್ ಗೋಧಿ ರೀ.
ಏ, ಚಂದ ಇರ್ತಾವ.
ಚಲೋ ಗೋಧಿ ಅಲ್ರಿ, ರೇಷನ್ ಗೋಧಿ ರೀ.
ನಮ್ದೇ ದುಕಾನ, ನಮ್ದೇ ದುಕಾನ ಅದು.
ಇದು ಠೋಸ್.
ದೋಸ್ತ.
ಇದು ಟೋಸ ದುಕಾನ ತಂದಾರ.
ಮಸಾಲ ಮಸಾಲ.
ಮಸಾಲ ಮಸಾಲ ಟೋಸ್.
ಮಸಾಲ ಟೋಸ್ ತೊಗೊಂಡ್ ಬಂದಾರಿ ಫ್ರೆಂಡ್ಸ.
ಮಸಾಲ ತೊಗೊಂಡ್ರೆ ಅದ್ರೊಳಗೆ ಗರಂ ಮಸಾಲ ಹಾಕ್ಯಾರ, ಯಾರಿಗ್ ಗೊತ್ತು ಮಸಾಲ ಟೋಸ್ ಅಂತ ಹೆಸರು ಇಟ್ರೆ. ಯಾನ್ ಏನೇನು ಬಂದಾವ ಯಾರಿಗ್ ಗೊತ್ತು ಜಗದಾಗ ತಿನ್ಲಕ್ಕ.
ಅಕ್ಕಿ ತಂದಿಲ್ರಿ. ಅಕ್ಕಿ ಒಳಗೆ ಏನು ಚಲೋ ಇದ್ದಿದ್ದಿಲ್ಲ ಅಂತ ಅಕ್ಕಿ ತೊಗೊಂಬಂದಿಲ್ರಿ. ಅಕ್ಕಿ ನಾಳೆ ತೊಗೊಂಬರ್ತಾರ.
ಅಕ್ಕಿ ಒಳಗ ನುಸಿ ಇದ್ದೀರಿ, ಅದಕ್ಕೆ ತಂದಿಲ್ಲ.
ಅಕ್ಕಿ ತಂದಿಲ್ರಿ.
ಪೌಡ್ರ್ ಎಂತ ಬರೀ ಮಾಡ್ಕೊಂಡಿದಿ?
ಆರ್ಡ್ರ್ ಮಾಡ್ಕೊಂಡಿಲ್ಲ, ನಾರು ಬೆಳಗಿದ್ದೀನಿ ರೀ ನಾ.
ನೀವು ಎಲ್ಲಾರು ಕಮೆಂಟ್ ಮಾಡಿ ಹೇಳ್ರಿ, ಅಕ್ಕಿ ಬೆಳಗಾನ ನಾ ಬೆಳಗಿದ್ದೀನಿ.
ನಾನೇ ಬೆಳಗೇನ್ರಿ.
ಪಪ್ಪನೇ ಬೆಳಕದ ಅಂತ ಹೇಳ್ತಾರ.
ಅವ್ರ ಮೊಬೈಲ್ ಒಳಗೆ ನೋಡ್ತಾರೆ, ಡೈರೆಕ್ಟಾಗಿ ನೋಡಿದ್ರೆ ಗೊತ್ತಾಗ್ತದೆ ರೀ.
ಡೈರೆಕ್ಟ್ ಆಗಿ ನೋಡಿದ್ರೆ ಶಾಕ್ ಆದಾರ ಅವ್ರು ಎಲ್ಲರೂ. ಇದ್ಯಾನಪ್ಪ, ಏನಿತ್ತು ಏನಾಗಿ ಹೋಯ್ತತ್ತಾರ ಅವ್ರು.
ಹೇಗಿದ್ದೆ ಹೇಗಾದೆ ಅಲ್ರಿ.
ಇಲ್ಲಿದೆ ನೋಡ್ರಿ ಸ್ಕಿನ್.
ಬೆಳ್ಳಗಿದ್ದೀನಿ ರೀ ನಾ.
ಇಲ್ಲಾನ್ರಿ ಪೌಡ್ರ್ ಪೌಡ್ರ್ ಎಲ್ಲ ಕಾಣಿಸುತ್ತಲ್ಲ ಮೇಕಪ್.
ಬ್ಯಾಡ್ರಿ.
ಪಪ್ಪ ಏನೇ ಇಲ್ಲಪ್ಪ, ಯಾಕೆ ಅಳಿಸ್ತೀನಿ?
ಗೋಧಿ ತಂದಾರಿ, ನಾಳೆಗೆ ಬೀಸ್ಕೊಂಡ್ ಬರ್ಬೇಕ್ರಿ. ಅಕ್ಕಿ ಒಂದಿಲ್ರಿ, ಅಕ್ಕಿ ನಾಳೆ ತೊಗೊಂಬರ್ತಾರೆ.
ಐಸ್ ಕ್ರೀಮ್ ತಿಂತೇನು?
ನಾವು ಚಲೋ ಇಲ್ಲ ಅಂತ ತಂದಿಲ್ಲ.
ಹಾಂ,
ಹಾಂ ರೀ.
ಐಸ್ ಕ್ರೀಮ್ ತಿಂತಿ?
ಅಕ್ಕಿ ಒಂದು 20 ಕಿಲೋ ತರ್ತೀರಲ್ಲ?
ಐಸ್ ಕ್ರೀಮ್ ತಿಂತಾನ.
ಎಲ್ಲ ಹತ್ರ ಐಸ್ ಕ್ರೀಮ್.
ಎಲ್ಲೋ ನೀನು ನೋಡಿದೇನ ಐಸ್ ಕ್ರೀಮ್ ಎಲ್ಲೋ?
ನಾನು
ಏನಾಗ್ಯದಪ್ಪ? ಕಾಲು ಉರಿತದ. ಮತ್ತು ದನ್ನ ದಿಕ್ ದನ್ನ ದಿಕ್ ಕುಣಿರಿ ಹಿಂಗೆ ಚೌಡಂ ಕುಣ್ದಪ್ಲೆ ರೋಡ್ ಮೇಲೆ ಮುಳ್ಳು ಚುಸ್ತಾವ, ಕಾಲಿಗೆ ಚುಸ್ತಾವ ಕಾಲಿಗೆ.
ತಗೋಕೆ ತಗೋರೆ.
ನೀ ವಿಡಿಯೋ ಮಾಡ್ಲತ್ತಿದಿ.
ಉಲ್ಟಿ ಬಂದಂಗೆ ಅಲ್ಲ.
ಶಾವ್ಗಿ ಉಪ್ಪಿಟ್ಟು ನಮ್ಮ ಶಾವ್ಗಿ ಉಪ್ಪಿಟ್ಟು ನೋಡ್ರಿ, ನಮ್ಮ ಮೊರಂದು ನಮ್ಮ ಮಮ್ಮಿ ಇದು ಕೊಟ್ಟಿದ್ರು ಶಾವ್ಗಿ.
ಈ ಕಡೆ.
ಶಾವ್ಗಿ ಮೇಲೆ ಏನಾಗ್ಯದ ರೀ, ಸ್ವಲ್ಪ ಎಣ್ಣೆ ಸಲ್ಕೊಂಡೋಗ್ಯದ. ಈಗ ಅಂದಿದ ಸ್ವಲ್ಪ ಗರಂ ನೀರ್ನ ತೆಗಿ, ಅದ್ರೆಲ್ಲ ಎಣ್ಣೆ ಎಲ್ಲ ಹೊಂಟು ಹೋಗ್ತದ. ಆಮೇಲೆ ಹಾಲ್ರೆ ಹಾಕೊಂಡು ತಿನ್ನಾನಿ, ಇಲ್ಲಾಂದ್ರೆ ಎಣ್ಣೆ ಜರ ಫ್ರೈ ಮಾಡ್ರೆ ತಿನ್ನಾನಿ. ಮತ್ತೊಂದು ಎಣ್ಣೆ ಹಾಕಿ ಟಮಾಟಿ ಉಳ್ಳಾಗಡ್ಡೆ ಹಾಕಿ, ಇಲ್ಲಾಂದ್ರೆ ಇಷ್ಟೇ ಸ್ವಲ್ಪ ಶಾವ್ಗಿ ತಗೋ, ತೊಗೊಂಡು ಕಿಸಿಂದ್ರ ಟ್ರೈ ಮಾಡಿ ನೋಡು, ಖಾರ ಉಪ್ಪು ಹಾಕಿ ಜರ ನೀರು ಹಾಕಿ ತಿಂದು ನೋಡು. ಇಲ್ಲ ದನಗಳಿಗೆ ಮೇವು ಹಾಕ್ದಪ್ಲೆ ಇಂಥ ಬರೀ ಮಾಡ್ಕೊಂಡು ತಂದಿಟ್ಟ ಇದ್ರಿ.
ಕೈ ಜಾರ.
ಕೈ ಜಾರ್ ಹತ್ತಲಕತ್ತರಿ. ಅದ್ರ ಜೋಡಿ ಏನೇನು ಮಿಕ್ಸ್ ಮಾಡ್ಬೇಕ್ರಿ? ಉಪ್ಪಿನಕಾಯಿ,
ಟಮಟೆ,
ಬ್ಯಾಳಿ, ಟಮಾಟಿ ಪಲ್ಯ.
ನಿಂಬಿಕಾಯಿ.
ನಮ್ ವಿಜ್ಜುವರ ಏನ್ ಹಾಕೊಂಡ್ ತಿಂದಾರ ಅಂದ್ರೆ ನೀವು ನಗ್ತೀರಿ. ನೀವು ಪುಂಡಿ ಪಲ್ಯ ಹಾಕೊಂಡ್ ತಿಂದಾರ.
ಶಾವ್ಗೆ ಪುಣ್ಯ, ಪುಂಡಿ ಪಲ್ಯ, ನಿಂಬಿಕಾಯಿ ಮತ್ತು ಮ್ಯಾ ಲಾಸ್ಟ್.
ಮ್ಯಾಲ ಲಿಂಬಿಕಾಯಿ ಹಿಡ್ಕೊಂಡ್ರ ಕೇಳ್ರಿ ನಮ್ಮ ಕತಿ.
ಈಗ ಅದೇ ವಾಕ್.
ಆಕಿಗೆ ಉಲ್ಟಿ ಬರ್ಲತ್ತ, ನಮ್ಗೇನ್ ತ್ರಾಸಿಲ್ಲ. ನಮ್ದು ಸ್ಟ್ಯಾಮಿನಾ ಡೇಂಜರ್ ಅದ, ನಾವು ಇಟ್ಟಿಟ್ಟೆ ತಿಂತೀವು.
ಹ್ಞೂ, ನಾ ಬಕೋತಿದ್ದಿನ ತಗದನ್ರಿ.
ಹ್ಮ್.
ಉಲ್ಟಿ ಬಂದಂಗೆ ಆಲತ್ತದ್ರ, ಅದಕ್ಕೆ ಆರಾಮ್ ತಪ್ಪದ್ರ. ತಿಂದು ಉರಿ ಏನಂತಾರೆ, ಫುಲ್ ಇದಾಗಿ ಬಿಟ್ಟಂಗೆ ಆಗ್ಯದ್ರಿ ಏನ್ರಿ.
ಒಂದ್ಸರಿ ಹೋಗಿ ಮಾಡ್ಬೇಕು ಹೊರಗೆ, ಉಲ್ಟೇರೆ ಮಾಡ್ಕೊ.
ಏನಾರ ಸ್ಪೆಷಲ್ ತರ್ತಾರೆ ಅನ್ನೋದು ಕೂತೀರ ಅದೇ ನೋಡ್ಕೊತ.
ನಾವು ವಡಪಾವ್ ತರ್ಬೇಕಂತಿತ್ತದ.
ಸುಮ್ಯಾಕ ರೊಕ್ಕ ಖರ್ಚಾತ, ರೊಕ್ಕ ಖರ್ಚಾತ ಬೇಡ.
ಮತ್ತೆ ವಿಚಾರ ಮಾಡ್ದ, ಅದೇ ವಡಪಾವ್ ತಿನ್ನೋದೇನದ, ಮನೆಗೆ ಹೋಗಿ ಸುಸ್ಲಾ ಮಾಡ್ಕೊಂಡ್ ತಿನ್ನ.
ಸುಸ್ಲ ಮಾಡ್ಕೊತಿದ್ರೆ ಹೊಟ್ಟೆ ತುಂಬ, ವಡಪಾವ್ ಕೊಟ್ಟೆ ತುಂಬಲ್ಲ.
ವಡಪಾವ್ ತಿನ್ನ ತಿತ್ತಾಳ್ರಿ.
ಮತ್ತೆ
ಡೈಲಾಗ್ ಏನು ಹೊಡಿತಾಳ ಗೊತ್ತೇನು? ಎಟ್ರ ತಂದಿರಿ ಕೇಳ್ತಾಳ, 30 ರೂಪಾಯಿ 40 ರೂಪಾಯಿ ಹೇಳ್ದ. ಅದ್ರೊಳಗೆ ಏನ್ರ ಮಾಡ್ಕೊಂಡು ತಿಂತಿಲ್ಲ, ಸುಮ್ಮನೆ ತರ್ಲಿಕ್ಕೆ ಹೋಗ್ರಿ. ಅದು ಯಾವಾಗ ಆತಾಳ್ರಿ? ತಿಂದ ಬಳಕ, ತಿಂದು ನೀರು ಕುಡ್ದ ಬಳಕ ಹೇಳ್ತಾಳ ಅದು, ಪೈಲ ಹೇಳಲ್ಲ.
ಸುಳ್ಳು ಹೇಳ್ತಾರ್ರಿ.
ಯಾರು ಸುಳ್ಳು ಹೇಳ್ತ ಪಿಲ್ಲು?
ಹಾ, ಖರೇನೆ ರೀ.
ಒಟ್ಟು ಶಾಣೆ ಇದ್ರು ಇಬ್ರು.
That's my girl.
ಅವರೆಲ್ಲ ಕಡೆ ಆಗಿ ನಂಗೆ ಒಬ್ಬಾಕಿ ಮಾಡಿಬಿಟ್ರು ನೋಡ್ರಿ ಫ್ರೆಂಡ್ಸ.
ಒಬ್ಬಕ್ನೆ ಹೇಳ್ತೀರ ಡೈಲಾಗ್ ಚಲೋ ಚಲೋ.
ಏನು ಮಾಡ್ಬೇಕ್ರಿ ಈಗ?
ಏ ಕಣ್ಣು ತೆರಚಿ ಚೂಡಗ ಗಿಡಿ ಬಿಡಿ ಆಯ್ತಂದಿ.
ಮಕ್ಕಳೇ ಮಾಡ್ತಾರೆ.
ಕೊನೆಗೂ ಡಿಸೈಡ್ ಮಾಡಿದವ್ರಿ ಫ್ರೆಂಡ್ಸ, ಸುಸಲಾ ಮಾಡತ್ತೀನಿ ನೋಡ್ರಿ. ಒಂದು ಕೈಯಾಗ ಈ ಕಡೆ ಇದು ಮಾಡ್ಲತ್ತೀನಿ ರೀ, ಅಳ್ಳೆ ತೊಯ್ಸಕತ್ತೀನಿ ಚುರುಮುರಿ, ಈ ಕಡೆ ಹುರಿಲಿಕತ್ತೀನಿ ಟಮಾಟಿ ಅದು, ಈ ಕಡೆ ವಿಡಿಯೋನ ಮಾಡತ್ತೀನಿ ರೀ. ಅಲ್ಲಿ ಯಜಮಾನ್ರು ಎಂಜಾಯ್ ಮಾಡತ್ತಾರ ನೋಡ್ರಿ.
ಹಾ, ಎಂಜಾಯ್ ಮಾಡ್ತೀರಿ ನೋಡ್ರಿ, ತೊಡೆ ಮೇಲೆ ತೊಡೆ ಮೇಲೆ ಎಂಜಾಯ್ ಮಾಡ್ಲತ್ತೀರಿ.
ಕಾಯ್ ಸುಸ್ತಿಲ ಮಾಡ್ಲತ್ತೀನಿ, ವೈಕಲಕತ್ತದ್ರು ಇದು ತಿಂದು.
ಅವತ್ ಮಾಡ್ರಿ, ಅವತ್ ಕೆಲಸ.
ತರ್ಕಿ ಇರಲ್ಲ.
ಅಂತ ಸುಸ್ಲಾ ತಿನ್ನಂಬರಿ. ಮಧ್ಯಾಹ್ನದಾಗ ತಿಂದು ಕುತ್ತಿಗೆ ಬಂದದ್ರಿ ಎಲ್ಲರಿಗೆ. ಶಿವ ಶಿವ.
ಪ್ರಾಬ್ಲಮ್.
ಜೀರಾ ಸೋಡಾ ಕುಡಿದ್ರಲ್ರಿ ಈಗ?
ಲೈಟ್ ಇರ್ತೇವೆ ನಾವು.
ಅದು ಎಣ್ಣೆ ಬಿದ್ದಿದ್ದಿತ್ತು ರೀ, ಅದು ಶಾವಿಗೆ ಹಂಗೆ ಮಾಡಿದ್ನಾ ಅವ್ವ. ಇನ್ನ ಬಿ ಹಂಗೆ ಅದ ಜರ ಸುಸ್ಲ ಮಾಡಿದಾರೆ ಮಸ್ತ್ ಹತ್ತಗತ್ತದ. ಬರ್ರಿ ಎಲ್ಲರೂ ನಾಷ್ಟ ಮಾಡಮಂತ. ಆ ವಿಜ್ಜು ಊಟ ಮಾಡ್ದೆ ಮಕ್ಕೊಳಣ ಜಲ್ದಿನೇ. ಆಕಿ ಅಲ್ಲಿ ಕೂತೋಡ್ರ. ಆಕಿಗೆ ಒಂದು ಪೊಯ್ಯ ಬೇಕಾಗಿತ್ತು ರೀ. ಇಲ್ಲ ಇದ್ರ ಜೊತೆ ಬಟಾಟೆ ಸಾಂಬಾರು ಮಾಡ್ತಿದ್ನಲ್ರಿ, ಅದು ಬೇಕಾಗಿತ್ತು. ಚಟ್ಕೊಂಡು ಅಲ್ಲಿ ಮೂಲೆ ಕೂತ್ಬಿಡತ್ತ ವಾಲ್ ಅಂದಿಳ್ರಿ ಆಕಿ ಉಳ್ಳೋಕ. ಸೂಪರ್ ಆಗ್ಯದ? ಚೆನ್ನಾಗಿಲ್ಲ?
ಇಲ್ವಾ?
ನೋಡ್ರಿ, ನಂಗೆ ಬಿಟ್ಟು ಒಬ್ಬರೇ ಹಂಗೆ ತಿನ್ಲಕತ್ತಾರೆ.
ನಮ್ಮ ಸನ್ನಿಧಾನ ಅದಪ್ಲಾಗ್ಯದ ಸನ್ನಿಧಾನ.
ಚೆನ್ನಾಗಿಲ್ಲ.
ಇಟ್ಟಕ್ಕೆ ಇಟ್ಟಕ್ಕೆ ಅಲ್ಲಿ ಬಜ್ಜಿ ಇರ್ತೀವಿ, ಇಲ್ಲಿ ಬಜ್ಜಿ ಇಲ್ಲ. ಬಜ್ಜಿ ತರಲೇನು 10 ರೂಪಾಯಿ ತರ್ತಿ ಹೊಡ್ಕೊತ ಹೋಗಿ ಇಲ್ಲಿ ಮೂಲಿಗೆ.
ಮಡಪ್ಪ ತಂಬವು.
ಇಲ್ಲಿದ್ರಿ ಬಜ್ಜಿ ದುಕಾನ್ ಇಲ್ಲ ಅಲ್ಲಿ.
ಮೆಡಿಕಲ್ ಬಲ್ಲಿ.
ಹ್ಞೂ, ಮೆಡಿಕಲ್ ಬಲ್ಲಿ.
ಅಂಥವೆಲ್ಲ ಭಾಳ ಚಂದ ನೆನಪಿರ್ತಾವ.
ಪಾಪಡಿ ಕರೆ ಹೇಳಿ ಮಮ್ಮಿ.
ಏವ್ವ, ನೀವು ಕರಿ ಅಂದ್ರೆ ಕರಿಯಲ್ಲ ನಾ ಎಣ್ಣೆ ತಿನ್ಸಿ. ಅದು ಎಣ್ಣೆ ಹ್ಯಾಂಗ ಗೊತ್ತದ ಗೊತ್ತ ನನಗೆ ತಲ್ಯಾಗ ಅವ್ವ.
ಸುಸ್ಲ ಬೇಗರಣೆ ಮಾಡೋದು ಚಮಚ ತೊಗೊಂಡು ಅದ ನಿನ್ನ ಚಮಚ ಕೊಟ್ಟ ಸೆಪ್ರೇಟ್.
ಜೀವನದಾಗ ಶಾವಿಗೆ ಉಪ್ಪಿಟ್ಟು ತಿನ್ನಬಾರ್ದು, ಹಂಗೆ ಇಲ್ಲಿ ಬಂದದ ನನಗೆ.
ಏನು?
ಕಾಯ್ ಪಾಜಿ ಬಾಕರವಾಡಿ ಕೊಡು, ಜೀವನ ಕಾರ್ಯ.
ಬಾಕರ್ವಾಡಿ ಹಾಕಿ ಬೋಕಲ್.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ರೀ. ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಹಂಗೆ ಯಾರ್ಯಾರು ವಿಡಿಯೋ ನೋಡ್ರಿ ಎಲ್ಲರಿಗೆ ಎಲ್ಲರಿಗೆ
ಎಲ್ಲರಿಗೆ ನಮಸ್ಕಾರ.
ಹೃದಯಪೂರ್ವಕ ಧನ್ಯವಾದಗಳು ಫ್ರೆಂಡ್ಸ್. ಇದೇ ರೀತಿ ಸಪೋರ್ಟ್ ಮಾಡಿರಿ. ಹೊಸ್ದಾಗೆಲ್ಲ ಯಾರ್ಯಾರು ನೋಡತ್ತೀರ ವಿಡಿಯೋಗಳು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೋತ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ಮುಂದಿನ ಬ್ಲಾಗ್ಗಳಾಗ ಸಿಗಮ್ರಿ. ಮಾಯಾದ ಮಗ ರೀ.
ಮಾಯಾದ ಗಂಡ ಅಂತ ಹೇಳಲ್ಲ.
ಮಮ್ಮಿ, 2 ರೂಪಾಯಿ ಸಾಯ್ತಿರ್ತವ.
ಮಯ ಬೈಲಿತನ.
ಏ, ನೀವು ಬೈದ್ರಿ.
ಮಯ ಮಯ.
ಟಸ್ಕಿ ಹತ್ ನೋಡ್ರಿ, ಬೈಲಿಕತ್ತಾರ. ಯಾಕಂದ್ರೆ ಎಂತ ಎಂತಾರೆ ಮಾಡಾಕ.
ಬಾಜುಕೆ ಕೂತ್ ಯಾರ ನೆನಸ್ತಾರ ಹೇಳ್ರಿ ನೀವೇ.
ಬೈಲಿಕತ್ತಾರ ಅಂತ ಹೇಳಿದ್ರಿ ನಾ.
ಹ್ಮ್, ನೆನಸ್ದ್ರ ಟಸ್ಕಿ ಕೊಂಡಿರ್ತದ, ಬೈದ್ರ ಬೇಕಂತ.
ಉಲ್ಟಾ ಹೇಳ್ತಾರ ನೋಡ್ರಿ.
ನಾ ನಾ.
ಹ್ಞೂ, ನಿನಗೆ ತೋರಿಸಿದಪ್ಪ. ಗುಡ್ ನೈಟ್ ಹೇಳು.
ಬಾಕೋಡಿ ಬಾರಿ ನೋಡಿದ್ರೆ ಗೊತ್ತು.
ಗುಡ್ ನೈಟ್ ಫ್ರೆಂಡ್ಸ್ ಅನ್ನು.
Good night friends.
Message ನಮ್ಮ ಕಮೆಂಟ್ ಹಾಕ್ರಿ ನಮ್ಮ ವಿರಾಜಕ್ಕೆ. ಹಾಂ.